ಹೆಚ್ಚಿರ್ತಕ್ಕಂಥದ್ದು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇದು ತಪ್ಪ ಗ್ಯಾರಂಟಿ ದುಡ್ಡು ಕೊಟ್ಟಿದ್ದಾಗಿದ್ರೆ ಇಲ್ಲಿಗೆಲ್ಲ ಹಣ ಹೆಂಗ್ ಬರ್ತಿತ್ತು ಸಭಾಧ್ಯಕ್ಷ ಟೀಕೆ ಮಾಡೋದಕ್ಕೆ ಏನಾರು ಮಾಡಿ ಆದರೆ ಪದೇ ಪದೇ ಹಿಂದುಳು ವರ್ಗದಲ್ಲಿ ಉಣಕ್ಕೆ ಅಲ್ಲೇವಳ ಶಿಕ್ಷಣಕ್ಕೆ ಉನ್ನತ ಶಿಕ್ಷಣಕ್ಕೆ ನಮ್ಮ ಕಾಲದಲ್ಲಿ ಇವತ್ತೇನು ಪರಿಶಿಷ್ಟ ಜಾತಿ ಮತ್ತು ಪಂಗಡಕ್ಕೆ ಹಿಂದುಳಿದ ವರ್ಗಕ್ಕೆ ಸೇರಿದಂತ ವಿದ್ಯಾರ್ಥಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸರ್ಕಾರಿ ಕಾಲೇಜಿನಲ್ಲಿ ಓದ್ತಿದ್ದಾರೆ ಇಂತ ಓದ್ತಿರೋ ವಿದ್ಯಾರ್ಥಿಗಳಿಗೆ ಏನಾರು ಒಂದು ಮಾನ್ಯತೆ ಇಲ್ಲಿ ನಮ್ಮ ಕಾಲದಲ್ಲಿ ಪರ್ಸೆಂಟ್ ಎಂಬತ್ತೈದು ಪರ್ಸೆಂಟ್ ಅಕ್ರಿಡಿಯೇಷನ್ ಅನ್ನು ಮಾಡಿಸಿ ಪ್ರತಿಯೊಂದು ಕಾಲೇಜಲ್ಲೂ ಒಂದೇ ಒಂದು ಶಿಕ್ಷಕರ ಒಂದೇ ಒಂದು ಶಿಕ್ಷಕರ ಬರ್ತೇಳ್ತೇನೆ ಗುಣಮಟ್ಟದ ಶಿಕ್ಷಣ ಏನಾರ ಎಪ್ಪತ್ತ ಏಳು ವರ್ಷದಲ್ಲಿ ಸ್ವಾತಂತ್ರ್ಯ ಬಂದ ಗುಣಮಟ್ಟದ ಶಿಕ್ಷಣ ಜನತಾ ಪಾರ್ಟಿ ನಿಮ್ಮ ಮಟ್ಟದಲ್ಲಿ ಶಿಕ್ಷಣವನ್ನ ಅಂಕಿಅಂಶ ತಗೊಂಡು ಮಾತಾಡಿ ನರೇಂದ್ರ ಸ್ವಾಮಿ ಯಾವಿದ ವಿಶ್ವದ್ಯಾನಯದಲ್ಲಿ ಭ್ರಷ್ಟಾಚಾರ ಯಾರು ಪ್ರೊಫೆಸರ್ ಅಷ್ಟೆಂಟ್ ಪ್ರೊಫೆಸರ್ ಭ್ರಷ್ಟಾಚಾರದ ಮೇಲೆ ನೇಮಕ ಅದಕ್ಕಾಗಿ ಸ್ಟ್ಯಾಚ್ಯೂ ತರ್ತೀವಿ ಆರ್ಶಿಕವಾಗಿ ಹಣ ಇಲ್ಲದೆ ಐವತ್ತು ಲಕ್ಷ ಒಂದು ಕೋಟಿ ಈ ಕಾಲದಲ್ಲಿ ನಿಮ್ಮಲ್ಲಿ ಹಣ ಆ ರೀತಿ ಹಣ ಹೊಡಿಲಿಕ್ಕೆ ಅವಕಾಶವನ್ನು ಮಾಡಿಕೊಡದೆ ಬಹಳ ಸ್ಪಷ್ಟವಾಗಿ ಆದರ್ಶಕ್ಕಾಗಿ ವ್ಯವಸ್ಥೆ ನಾನು ನಿರ್ಮಾಣ ಮಾಡಿಕೊಟ್ಟಿದ್ವಿ ಹಾಗಾಗಿ ನಿಮಗೆ ಏನಾರು ಉನ್ನತ ಶಿಕ್ಷಣದ ಬಗ್ಗೆ ಮಾತಾಡ್ಬೇಕಾದ್ರೆ ನಾನು ಮಾತಾಡ್ತಿನ್ಬೇಕಾರೆ ಚರ್ಚೆಗೆ ಅವಕಾಶ ತಗೊಳ್ಳಿ ಯಾವ ರೀತಿ ಅಂಕಿ ಅಂಶ ಅಲ್ಲ ನಿಮ್ಮ ಸ್ಕಾಲರ್ಶಿಪ್ ಹಣ ಸ್ಕಾಲರ್ಶಿಪ್ ಹಣ ಯಾರಿಗೆ ಕೊಡ್ತಿದ್ದಾರೆ ಅಂತ ಗೊತ್ತಿರಲಿಲ್ಲ ಯಾರಿಗೆ ಕೊಡ್ತಿದ್ದಾರೆ ಗೊತ್ತಿಲ್ಲ ಅದಕ್ಕೆ ಆಧಾರ್ಗೆ ಟ್ಯಾಗ್ ಮಾಡಿ ಬಹಳ ಸ್ಪಷ್ಟವಾಗಿ ಆ ವಿದ್ಯಾರ್ಥಿಯ ಖಾತೆಗೆ ನೇರವಾಗಿ ಹೋಗಂಗ್ ಮಾಡಿಕೊಟ್ಟಿದೀವಿ ನಾವು ಬರೋ ಮುಂಚೆ ಹೋಗ್ತಿತ್ತ ನೇರವಾಗಿ ವಿದ್ಯಾರ್ಥಿ ಹೋಗ್ತಿತ್ತ ವಿದ್ಯಾರ್ಥಿಯ ಖಾತೆಗೆ ವಿದ್ಯಾರ್ಥಿಯ ಅಕೌಂಟ್ಗೆ ಹಣ ವರ್ಗಾವಣೆ ಯಾರಿಗೆ ಸಲ್ತಿತ್ತು

ಕಾರ್ಯಕರ್ತರು ಯಾರು ರಾತ್ರಿ

ಸಿದ್ದರಾಮಯ್ಯ ಅವರು ಸಾಮಾಜಿಕ ನ್ಯಾಯ ಸಂವಿಧಾನದ ಟೀಕೆ ಎಲ್ಲ ಪ್ರತಾಪ್ ಸಿಂಹ ಅವರು ಅವ್ರ ಎದುರಿಗೆ ಕೇಳಿದ್ರು ವಿ ವಿಸಿ ನೇಮಕಕ್ಕೆ ಹಣ ತಗೋತಾ ಇದಾರೆ ನಿಮ್ಮ ಇಲಾಖೆದವರು ಅವಾಗೇ ಉತ್ತರ ಕೊಟ್ಟಿದ್ರೆ ಮುಗ್ದೇ ಹೋಗ್ತಾ ಇತ್ತು ಯಾರಪ್ಪ ಇಲ್ಲಿ ಸ್ವಾಮಿ ಭ್ರಷ್ಟಾಚಾರ ನಿಮ್ಮ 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 ನೀವು न्यूज़ हो गए हैं अभी उन्हें चिपके पार्टी ले आओ पार्टी ले आओ यस बीडी का मुद्दा लाड़ लेना है पार्टी ले आओ पार्टी ले आओ यस बीडी का मुद्दा लाड़ लेना है पार्टी ले आओ पार्टी ले आओ यस बीडी का मुद्दा अप मिले हा नंढा चौमे बर अप मतिलबु प्लेशन

खुद का ये नहीं था बंदरगाह देने ऊपर कोड़ा इसमें क्या चीज कर बंदरगाह देने कोड़ा रो माने ये क्या चीज देने मोदी सेन हारी थे ना चीज हाईट माने आधे तो माया तो विल बी बीजेपी क्या तू इरादे बीजेपी ने क्या गली निम्बू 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 नि� ಇಲ್ಲ ಎಲ್ಲಾ ಎಲ್ಲ ಆತರ ಮಾತಾಡಿ ಎಲ್ಲಾ ಕಡೆ ಸದನ ದಿಕ್ಕು ಸರ್ ಬಿಟ್ಟು ಪ್ರಾಕ್ಟಿಕಲ್ ಆಗಿ ಮೂರ್ ಕ್ವಶನ್ ಕೇಳಿದೀನಿ ಉತ್ತರ ಕೊಡ್ಲಿ ಆಯ್ತು ಸುಳ್ಳು ಸುದ್ದಿ ಯಾವ ಪ್ರಾಕ್ಟಿಕಲ್ವಾ ಆಯ್ತು ನಿಮ್ಮ ಮುಖ್ಯ ಅಷ್ಟೇ

ಪ್ರತಾಪ್ ಸಿಂಹ ಹೇಳಿದ್ದಾರೆ ಇವರು ಮುಖ್ಯಮಂತ್ರಿ ಮುಖ್ಯಮಂತ್ರಿ ಅದಕ್ಕೆ ನಡೀತೀರಾ ಭ್ರಷ್ಟಾಚಾರ ಎಲ್ಲದಕ್ಕೂ ನೀವು ನಾನು ಕೊಡುವ

ಆಯ್ತು ಬೇಡ ಮತ್ತೆ ಆಯ್ತು ಆಯ್ತು ರಾಮಲಿಂಗ ರೆಡ್ಡಿ ಅವರೇ ನರೇಂದ್ರ ಸ್ವಾಮಿ ಮುಗಿಸ್ರಿ ಬೇಗ ಹತ್ತೇ ನಿಮಿಷ ಈಗ ಯಾವುದೇ ಸಂಬಂಧ ಕೂಡ ರೆಕಾರ್ಡ್ ತೆಗೀರಿ ಆಯ್ತು ಇರ್ಲಿ ಸರ್ ಅಯೋಧ್ಯೆ ಇತಿಹಾಸದ ಪುಟ್ಟ ನೋಡ್ಬೇಕು ಈಗ ಅಶ್ವಾ ಬನ್ಸ್ಮನ್ ಮಾತಾಡ್ತಾ ಇದೆ ನಾವೇನ್ ಮಾಡಿದೀವಿ ವೈಯಕ್ತಿಕ ಬ್ಯಾಡ ವೈಯಕ್ತಿಕ ಬೇಡ ನೀವು ಹಂಡ್ರೆಡ್ ಪರ್ಸೆಂಟ್ ಸರ್ಕಾರ ಅಧ್ಯಕ್ಷ ಪ್ರಿಯಾಕ್ರೆ ಪ್ರಿಯಾಂಕ ಸುಧಾಕರ್ ಸುಧಾಕರ್ ಆಯ್ ಈಗ ಬಂದು ನಿಮ್ಗೆ ಏನಂತ ಗೊತ್ತಿಲ್ಲ ಎಫ್ ಬಂದು ಮಾತಾಡ್ತ ಅಂತ ಹೇಳಿದ್ರೆ ಅಲ್ಲ ಅಧ್ಯಕ್ಷರೇ ಸುಧಾಕರ್ ಅವರು ಯಾಕೆ ಸುಧಾಕರ್ ಮುಗಿಸ್ರಿ ಸುಧಾಕರ್ ಸಾಕು ನೀವು ಬಂದದ್ದು ಈಗ ಸುಮ್ಮನೆ

ಅಧ್ಯಕ್ಷ ಏನಾಗುತ್ತೆ ಅಧ್ಯಕ್ಷ ಬೇಗ ಮುಗಿಸಿ ನೋಡಿ ಈಗ ನೋಡಿ ಆಯ್ತು ಬೆಲ್ಲದವ್ರೆ ಯಾರು ಕೂಡ

ಈಗ ಏನ್ ಹೇಗೆ ನಮ್ಗೆ ಗೊತ್ತಿಲ್ಲ ಅದು ಈ ರೀತಿಯ ಸತ್ಯಗಳು ಮಾತಾಡುವುದಕ್ಕೆ ಸರಿ ಇಲ್ಲ ಸದ್ಯ ಸಂದೇಶಕ್ಕೆ ಹೋಗುದಿಲ್ಲ ಈಗ ಕಡತ ಯಾವ್ದೆಲ್ಲ ವಿಚಾರ ಇದೆ ನಾನು ನೋಡ್ತೇನೆ ಅದು ಯಾವ್ದು ಕಡತ ಎಲ್ಲ ಕೂಡ ಎಂದೇ ಮಾಡಿ ವ್ಯಕ್ತಿಯಾಗಿ ಯಾವುದೇ ವಿಚಾರ ಇದ್ರೂ ಕೂಡ ಅದನ್ನು ವಿಡ್ರಾ ಮಾಡಿ ಅದು ಈ ರೀತಿಯ ಇದಾಗಬಾರ್ದು ಒಂದು ಸಂದೇಶವೂ ಕೂಡ ಕೊಡೋದಿಲ್ಲ ನೋಡುವವರಿಗೆ ಕೂಡ ಇದರಲ್ಲಿ ನಾನು ಸ್ವಲ್ಪ ಬೇಗ ಒಂದು ಮಾತನ್ನು ಅಧ್ಯಕ್ಷ ಅಧ್ಯಕ್ಷ ನಾನು ಯಾವುದನ್ನು ಪ್ರಚೋದನೆ ಮಾಡಕ್ಕೋ ಅಥವಾ ಸುಳ್ಳು ದತ್ತಾಂಶವನ್ನು ಹೇಳಕ್ಕೂ ನಾನು ಪ್ರಯತ್ನ ಮಾಡ್ತಿಲ್ಲ ಇಲಾಖೆಯಿಂದ ಪಡೆದಂತ ಅಂಕಿಅಂಶಗಳನ್ನ ಅಷ್ಟೇ ವಿವರಿಸ್ತಾ ಇದೀವಿ ಸರಿ ಉಂಟ ಸರಿ ಇಲ್ಲದಿದು ದಯವಿಟ್ಟು ಶಾಂತ ರೀತಿಯಿಂದ ಇರಿ ಇಲ್ಲಿ ಒಂದೇನಾಯ್ತು ಇಲ್ಲಿ ಮಾಜಿ ಶಿಕ್ಷಣ ಸಚಿವರು ಹಾಲಿ ಶಿಕ್ಷಣ ಸಚಿವರು ಆಮೇಲೆ ಇಬ್ರು ಕೂತ್ಕೊಂಡು ಮಾತಾಡಲಿ ನಮಗ್ ತೊಂದರೆ ಕೊಡದ ಸಾಕು ಇಲ್ಲಿ ಚಂದ್ರ ಕೂತ್ಕೊಳ್ಳಿ ಅವರು ಸನ್ಮಾನ್ಯ ಅಧ್ಯಕ್ಷ ಈ ರೀತಿ ತಾರತಮ್ಯ ಇದ್ದಂತಹ ಶಿಕ್ಷಣ ವ್ಯವಸ್ಥೆಯಲ್ಲಿ